ಮಂಗಳೂರಿನ ಕಮಲಿನಿ ಡೆಂಟಲ್ ಕ್ಲಿನಿಕ್ ದೇಶದ ಪ್ರತಿಷ್ಠಿತ ಎನ್‌ಎಬಿಎಚ್ ಮಾನ್ಯತೆ ಪಡೆದ ಮಂಗಳೂರಿನ ಮೊದಲ ಡೆಂಟಲ್ ಕ್ಲಿನಿಕ್ ಎನ್ನುವ ಖ್ಯಾತಿಯನ್ನ ಪಡೆದುಕೊಂಡಿದೆ. ಈ ಮಾನ್ಯತೆ ಪಡೆದ ದೇಶದ ಕೆಲವೇ ದಂತ ಚಿಕಿತ್ಸಾಲಯಗಳಲ್ಲಿ ಮಂಗಳೂರಿನ ನಗರದಲ್ಲಿ ಸೇವೆ ಸಲ್ಲಿಸುತ್ತಿರುವ ಈ ಚಿಕಿತ್ಸಾಲಯವು ಸೇರ್ಪಡೆಗೊಂಡಿದೆ ಎಂದು ಪ್ರಾಸ್ಟೋಡಾಂಟಿಸ್ಟ್ ಮತ್ತು ಇಂಪ್ಲಾಂಟಾಲಜಿಸ್ಟ್ ಡಾಕ್ಟರ್ ಮಯೂರ್ ಹೆಗ್ಡೆ ನಗರದ ಪತ್ರಿಕಾ ಭವನದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು. ಎನ್‌ಎಬಿಎಚ್ ಮಾನ್ಯತೆ ಆರೋಗ್ಯ ರಕ್ಷಣೆಯಲ್ಲಿ ಶ್ರೇಷ್ಠತೆಯ ಸಂಕೇತವಾಗಿದೆ. ಗುಣಮಟ್ಟ, ಸುರಕ್ಷತೆ ಮತ್ತು ರೋಗಿಗಳ ಆರೈಕೆಗಾಗಿ ಕಠಿಣ ಮಾನದಂಡಗಳನ್ನು ಪಾಲಿಸುವ ಆರೋಗ್ಯ ಸಂಸ್ಥೆಗಳನ್ನು ಗುರುತಿಸುತ್ತದೆ. ಗುಣಮಟ್ಟ ಮತ್ತು ಸುರಕ್ಷತೆಯ ಅತ್ಯುನ್ನತ ಮಾನದಂಡಗಳನ್ನು ಪೂರೈಸುವುದನ್ನು ಖಚಿತಪಡಿಸಿಕೊಳ್ಳಲು ಸಂಸ್ಥೆಯ ನೀತಿಗಳು, ಕಾರ್ಯವಿಧಾನಗಳ ಮೌಲ್ಯಮಾಪನವನ್ನು ಮಾನ್ಯತೆ ಪ್ರಕ್ರಿಯೆಯಲ್ಲಿ ಮಾಡುತ್ತಾರೆ ಎಂದರು. ಇನ್ನು ಈ ಸುದ್ದಿಗೋಷ್ಠಿಯಲ್ಲಿ ಡಾಕ್ಟರ್ ರಜನಿ ಉಪಸ್ಥಿತರಿದ್ದರು.
ನಮ್ಮ ಕ್ಲಿನಿಕ್ಗೆ, ಕಮಲಿನಿ ಡೆಂಟಲ್ ಕ್ಲಿನಿಕ್ ಅಂತ ಬಂಟ್ಸ್ ಹಾಸ್ಟೆಲ್, ಈ ಕ್ಲಿನಿಕ್ಗೆ ಎನ್‌ಎಬಿಎಚ್ ಸರ್ಟಿಫಿಕೇಶನ್ ಸಿಕ್ಕಿದೆ. Just recently we got the NABH certification ಅಂತ. It is like most of the health care ಫೆಸಿಲಿಟೀಸ್ಗೆ ಒಂದು ಸರ್ಟಿಫಿಕೇಶನ್ ಬರ್ತದೆ. So we have received the NABH certification. ಇದು ನಮ್ಮ ಮ್ಯಾಂಗ್ಳೂರಲ್ಲಿ, or more so I would say ನಮ್ಮ ಉಡುಪಿ ದಕ್ಷಿಣ ಕನ್ನಡದಲ್ಲೇ ಫಸ್ಟ್ ಡೆಂಟಲ್ ಕ್ಲಿನಿಕ್. ಹಾಸ್ಪಿಟಲ್ಸ್ ಇದ್ದಾವೆ which have got NABH certification, but dental clinics or dental setup ಅಲ್ಲಿ it is the first one to receive NABH accreditation in the whole of, I think, Dakshina Kannada, Udupi. Probably ಇಡೀ ಕರ್ನಾಟಕದಲ್ಲೇ ಒಂದು ಮೂರು ಅಥವಾ ನಾಲ್ಕು ಇರ್ಬೋದು, which mostly are located in Bangalore. ಅದರ ಹೊರಗೆ ಹೆಚ್ಚಿನದು ಯಾವುದು ಇಲ್ಲ.